ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ವಿಷಯ, ಮನುಷ್ಯ ಬೆಳೆಯೋದಕ್ಕೋಸ್ಕರ ಒಂದಷ್ಟು ಭಾಗವನ್ನು ವಿನಿಯೋಗ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ವಾಟ್ಸಪ್ಪಲ್ಲಿ ಗುರುಗಳೇ ಸ್ವಲ್ಪ ವ್ಯಾಪಾರ ವ್ಯವಹಾರದ ಬಗ್ಗೆ ಹೆಚ್ಚಾಗಿ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ವ್ಯಾಪಾರ ವ್ಯವಹಾರ ಮನುಷ್ಯನಿಗೆ ಬೇಕೇ ಬೇಕು. ಹೆಣ್ಣು ಮಕ್ಕಳಿಗೆ ಮನಸ್ಥಿತಿ ಅಂದರೆ ಮನೆಯನ್ನು ಸಂಭಾಳಿಸುವಂತಹ ಜ್ಞಾನ ಹೆಚ್ಚಾಗಿರಬೇಕು. ಗಂಡು ಮಕ್ಕಳಿಗೆ ವ್ಯಾಪಾರ ವ್ಯವಹಾರದ ಬಗ್ಗೆ ಜ್ಞಾನ ಹೆಚ್ಚಾಗಿರಬೇಕು. ಅವ್ವನೋ ಅರಿಬೇಕು, ಅಪ್ಪನೋ ದುಡಿಬೇಕು ಅಂತ ಹಾಡಿದೆಯಲ್ಲ, ಆ ರೀತಿ ಯಾರ್ಯಾರ ಮನೇಲಿ ಹಂಗಂತೇಳಿ ಹೆಣ್ಮಕ್ಳು ದುಡಿಯಲ್ಲ ಅಂತಲ್ಲ, ಅವರು ದುಡಿಲಿ. ಯಾರ್ಯಾರು ದುಡಿತಾರೋ ಈ ದುಡಿಯೋ ಅಂಥವ್ರಿಗೆ ಇದೆಲ್ಲವೂ ಕೂಡ ಅನ್ವಯ. ಸೊ ಅಕಸ್ಮಾತ್ ಹೆಣ್ಮಕ್ಳು ಮನೇಲಿದ್ದರೆ ಖಂಡಿತವಾಗ್ಲೂ ಗಂಡನ್ನ, ಮಕ್ಕಳನ್ನ ಅಥವಾ ಅತ್ತೆ ಮಾವನ್ನ ಯಾರ್ಯಾರು ಮನೇಲಿ ಇರ್ತಾರೆ ಇವರನ್ನೆಲ್ಲ ಸಂಭಾಳಿಸುವಂಥದ್ದು ಕಲಿಬೇಕು, ಮೇಂಟೈನ್ ಮಾಡಬೇಕು. ಗಂಡಿಗೆ ಒಂದೇ ಕೆಲಸ, ದುಡಿಮೆ, ಸಂಪಾದನೆ ಮಾಡೋದು. ಹೆಣ್ಣಿಗೆ ಹಲವಾರು ಕೆಲಸಗಳು, ಅವರೆಲ್ಲರನ್ನೂ ಮೇಂಟೈನ್ ಮಾಡಬೇಕು, ಅಡುಗೆ ಮಾಡಬೇಕು, ಬಟ್ಟೆ ಒಗಿಬೇಕು, ನೂರೆಂಟು ಕೆಲಸಗಳಿರ್ತವೆ. ನಿಜವಾಗ್ಲೂ ಗಂಡಿಗಿಂತ ಹೆಣ್ಣಿಗೆ ಬಹಳ ಬಹಳ ಕಷ್ಟ. ಆದ್ರಿಂದ ಅವ್ರಿಗೆ ಎಲ್ಲೋ ಒಂದೊಂದು ಕಡೆ ಕೆಲವರು ಬೈತಾರೆ, ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ ಅಂತ. ಬುದ್ಧಿ ಇಲ್ಲ ಅಂತಲ್ಲ, ಅವ್ರು ಮಾಡುವಂಥ ಕೆಲಸಗಳನ್ನು ನಾವೇನಾದರೂ ಮಾಡಿದ್ರೆ ನಮಗೆ ಆಸ್ಕರ್ ಅವಾರ್ಡ್ ಸಿಕ್ಬಿಡುತ್ತೆ. ಖಂಡಿತವಾಗ್ಲೂ ನಾವು ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರ ಕೆಲಸನ ಹೀಯಾಳಿಸೋದಾಗಲಿ ಅವಮಾನಿಸೋದಾಗಲಿ ಮಾಡಬಾರ್ದು. ಯಾವುದೋ ಒಂದು ರೂಪದಲ್ಲಿ ಅವರು ಎಲ್ಲವನ್ನ ಸಂಭಾಳಿಸೋದ್ರಿಂದ ಒಂದು ಚೂರು ಈ ಮಟ್ಟದಲ್ಲಿ ಕಡಿಮೆ ಇರ್ತದೆ ಅಷ್ಟೇ. ಆದರೆ ಆ ಕೆಲಸಗಳಲ್ಲಿ ಅವರು ಅತ್ಯದ್ಭುತವಾಗಿ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ಗಳಾಗ್ಬಿಟ್ಟಿರ್ತಾರೆ. ಅದನ್ನು ಬಿಡಿ. ಮೂಲವಾಗಿ ನಾವು ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಬೇಕಂದ್ರೆ ನಮಗೆ ನಾಲ್ಕು ಭಾಗಗಳು ವಿಭಜನೆ ಮಾಡಿಕೊಳ್ಬೇಕು. ಒಂದು, ಸಂಪಾದನೆ ಮಾಡುವಂತಹ ಕಲೆ, ಇದೊಂದು ಅತ್ಯದ್ಭುತವಾದಂಥ ಕಲೆ, ವಿದ್ಯೆಯನ್ನು ಕಲಿಬೇಕಾದ್ರೆ ಪರವಾಗಿಲ್ಲ. ಎರಡನೇದು ಖರ್ಚು ಮಾಡುವ ಕಲೆ, ಖರ್ಚು ಮಾಡುವ ವಿದ್ಯೆ. ಮೂರನೇದು ಉಳಿತಾಯ ಮಾಡುವ ಕಲೆ, ಉಳಿ ಉಳಿತಾಯ ಮಾಡುವ ವಿದ್ಯೆ. ನಾಲ್ಕನೇದು ಹೂಡಿಕೆ ಮಾಡುವಂತಹ ಕಲೆ, ಅದು ವಿದ್ಯೆ. ಇದನ್ನು ನಾಲ್ಕು ರೀತಿಯಲ್ಲಿ ನಾವು ವಿಭಜನೆ ಮಾಡಿಕೊಂಡಾಗ ಸಂಪಾದನೆ ಮಾಡೋದನ್ನು ಫಸ್ಟ್ ಕಲ್ತ್ಕೊಳ್ಬೇಕು. ಅದು ನಿಮ್ಮ ಸಂಪಾದನೆ ಎಷ್ಟೇ ಇರಲಿ, ಹತ್ತು ಸಾವಿರ ರೂಪಾಯಿ ಇರಲಿ, ಒಂದು ಲಕ್ಷ ಇರಲಿ, ಹತ್ತು ಲಕ್ಷ ಇರಲಿ, ಒಂದು ಕೋಟಿ ಇರಲಿ, ಹತ್ತು ಕೋಟಿನೇ ಇರಲಿ, ತೊಂದರೆ ಇಲ್ಲ. ಇದು ಒಂದು ಭಾಗ. ಇದು ಬೇರೆ ಸಬ್ಜೆಕ್ಟ್, ಖರ್ಚು ಮಾಡೋದೇ ಬೇರೆ ಸಬ್ಜೆಕ್ಟ್, ಸಂಪಾದನೆ ಮಾಡೋದು ಬೇರೆ, ಇದು ಬೇರೆ. ಎರಡು ಒಂದೇ ಅನ್ಕೊಬಿಡ್ತಾರೆ ಎಷ್ಟೋ ಜನ, ಎಲ್ಲ ಒಂದೇ ಬಿಡು ಅಂತ. ಇಲ್ಲ, ಎಲ್ಲವೂ ಬೇರೆ. ತಿನ್ನಕ್ಕೋಸ್ಕರ ಬದುಕೋದು, ಬದುಕಕ್ಕೋಸ್ಕರ ತಿನ್ನೋದು, ಇದು ಕೇಳಕ್ಕೆ ಒಂದೇ ಥರ ಇದೆ, ಬಟ್ ಇದು ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದೇ ರೀತಿನೇ ಇದೇ ಬೇರೆ, ಇದೇ ಬೇರೆ.
ಉಳಿತಾಯ ಮಾಡುವ ಕಲೆ ಅದೇ ಬೇರೆ, ಸೊ ಹೂಡಿಕೆ ಮಾಡೋದು ಬೇರೆ. ಇದೆಲ್ಲವೂ ಮನುಷ್ಯ ಇರಬೇಕಂದ್ರೆ ನಮಗೆ ನಾಡಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಮೂರು ಬೇಕೇ ಬೇಕು. ಒಂದು ಹಣಬಲ, ಜನಬಲ, ಅಧಿಕಾರ ಬಲ. ಈ ಮೂರು ಬಲಕ್ಕೋಸ್ಕರ ಏನೋ ಸರ್ಕಸ್ ಮಾಡ್ತಾನೆ ಇರ್ತಾನೆ ಮಾಡ್ತಾನೆ ಇರ್ತಾನೆ. ಹಲವಾರು ಜನ ಇಲ್ಲಿ ಬರ್ತಾರೆ, ಏನೇನು ತಿಪ್ಪರ್ಲಾಗ ವಾಡ್ದು ಎದ್ದು ಬಿದ್ದು ಪಲ್ಟಿಗಳು ಒಡ್ಕೊಂಡು ಒಂದಷ್ಟು ಲಾಸ್ ಮಾಡ್ಕೊಂಡು ಮೈ ಕೈ ಎಲ್ಲ ತರ್ಚ್ಕೊಂಡು ರಕ್ತ ಬಸ್ದು ಬೆವರು ಹರಿಸಿ ಏನೇನೋ ಸರ್ಕಸ್ಗಳು ಮಾಡ್ತಾರೆ ಈ ಮೂರಕ್ಕೋಸ್ಕರ. ಹಣಬಲ, ಜನಬಲ, ಅಧಿಕಾರ ಬಲ. ಈ ಮೂರನ್ನ ಪಡ್ಕೊಳ್ಳೋದಕ್ಕೆ ಇದು ಮೂರು ಮರವಾದ್ರೆ ಎರಡು ಬೇರು ರೂಪದಲ್ಲಿ ಕೆಲಸ ಮಾಡ್ತದೆ. ಅದನ್ನು ಬಿಟ್ಬಿಡ್ತಾರೆ. ಅದನ್ನು ಬಿಟ್ಬಿಟ್ಟು ಇದನ್ನು ಗಟ್ಟಿ ಹಿಡ್ಕೋತಾರೆ, ಗಟ್ಟಿ ಹಿಡ್ಕೊಂಡು ಏನೇನೋ ಸರ್ಕಸ್ ಮಾಡ್ತಾರೆ. ಎರಡು ಸೂಕ್ಷ್ಮ, ಇದು ಈ ಮೂರು ಸ್ಥೂಲವಾದರೆ ಎರಡು ಸೂಕ್ಷ್ಮ. ಏನದು ಅಂತಂದ್ರೆ ಒಂದು ಗುರುಬಲ, ಇನ್ನೊಂದು ದೈವಬಲ. ಈ ಎರಡೂ ಬಲಗಳು ಮನುಷ್ಯನಿಗೆ ಇದ್ದಾಗ, ಬೇರೆ ರೂಪದಲ್ಲಿ ಇದ್ದಾಗ ಖಂಡಿತವಾಗ್ಲೂ ಮರ ಸಮೃದ್ಧವಾಗಿ ಬೆಳೆಯುತ್ತೆ, ಫಲವನ್ನ ಅತ್ಯದ್ಭುತವಾಗಿ ಕೊಡುತ್ತೆ. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೂ ಬೇಕಾದ್ರೂ ಕೊಡ್ತದೆ. ಯಾರ್ಯಾರು ಈ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ ಅವರನ್ನ ನೀವು ಬಿಸ್ನೆಸ್ ಟೈಕೂನ್ಗಳನ್ನು ಲೆಕ್ಕ ಹಾಕೊಂಡ್ರೆ ಇವರು ಅವರ ದುಡಿಮೆಯ ಮೂರರಲ್ಲಿ ಒಂದು ಭಾಗವನ್ನ ಅವರು ಈ ಗುರುಬಲ ಮತ್ತು ದೈವ ಬಲಕ್ಕೋಸ್ಕರ ಖರ್ಚು ಮಾಡ್ತಾರೆ. ಮೂರಲ್ಲಿ ಒಂದು ಭಾಗ. ನಾನಿಲ್ಲಿ ನಿಮ್ಮ ಟಾಸ್ಕ್ ಎಷ್ಟೇ ಇದ್ರೂ ಏನೇ ಇದ್ರೂ ಖಂಡಿತವಾಗ್ಲೂ ಆ ಟಾಸ್ಕನ್ನ ಕಿವಿ ಹಿಂಡಾದ್ರೂ ಸರಿ, ಒಳಸುಂಡೆ ಹಿಂಡಾದ್ರೂ ಸರಿ, ಖಂಡಿತವಾಗ್ಲೂ ಮಾಡಿಸ್ತೀನಿ. ನಾನು ಮಿನಿಮಮ್ ಯಾರ್ಯಾರು ಇಲ್ಲಿ ಬೆಳಿಬೇಕು ಅಂತ ಬರ್ತಾರೋ ಅವರೆಲ್ಲ ಟೆನ್ ಪರ್ಸೆಂಟ್ ಮಿನಿಮಮ್. ಕೆಲವ್ರು ಹೇಳ್ತಾರೆ ದೇವರನ್ನ ಪಾರ್ಟ್ನರ್ ಮಾಡ್ಕೊಳ್ಳಿ ಅಂತ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಕೆಲವ್ರಿಗೆ ವ್ಯಕ್ತಿಗಳ ಮೇಲೆ ನಂಬಿಕೆ ಇರಲ್ಲ, ಅದಕ್ಕೋಸ್ಕರ ಎಲ್ಲರೂ ಕೂಡ ಯಾವುದೋ ಒಂದು ಭಗವಂತನಿಗೆ, ಭಗವಂತ ನನಗೆ ಇಷ್ಟು ಬಂದರೆ ನಿನಗೆ ಇಷ್ಟು ಕೊಡ್ತೀನಪ್ಪ. ಕಳ್ಳ ಕೂಡ ತಿರುಪತಿಲಿ ಎಷ್ಟೋ ಲಕ್ಷಗಳು ದುಡ್ಡು ಮತ್ತು ಚಿನ್ನಗಳನ್ನು ಹಾಕ್ಬಿಟ್ಟು ಹೋಗ್ಬಿಡ್ತಾನೆ, ಎಲ್ಲೋ ಕಳ್ತನ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾನೆ, ತಗೊಂಡೋಗಿ ಹಾಕ್ಬಿಡ್ತಾನೆ. ತಿರುಪತಿನ ತಿರುಪತಿ ತಿಮ್ಮಪ್ಪನ ಪಾರ್ಟ್ನರ್ ಮಾಡ್ಕೊಂಬಿಟ್ಟಾನೆ. ಈ ರೀತಿ ಹಲವಾರು ಜನ ಕೆಲವೊಂದು ದೇವ್ರಿಗೆ ಮೊರೆ ಹೋಗಿರ್ತಾರೆ, ಹರಕೆ ಹೊತ್ತಿರ್ತಾರೆ, ನಮಗೇನಾದ್ರೂ ಇಷ್ಟು ದುಡ್ಡು ಬಂದರೆ ಹಿಂಗೆ ಸಿಗುತ್ತೆ ಅಂತ. ಖಂಡಿತವಾಗ್ಲೂ ಅದು ಮಾಡಬೇಡಿ ಅಂತ ಹೇಳಲ್ಲ, ಅದು ನಿಮ್ಮ ನಿಮ್ಮ ಇಚ್ಛೆ, ನೀವು ಮಾಡ್ಬೋದು ಬಿಡ್ಬೋದು. ಆದರೂ ದೈವಬಲ ಬೇಕೇ ಬೇಕಿಲ್ಲ ಅಂತಲ್ಲ. ಆದರೆ ಗುರುಬಲ ಅಂತಂದರೆ ಒಬ್ಬ ಗುರು ಮಾರ್ಗದರ್ಶಕನಾಗಿ ನಿಮಗೆ ಹೇಳ್ಕೊಡ್ತಾನೆ, ಏನನ್ನ ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾನೆ, ಹಂತ ಹಂತವಾಗಿ ಹೇಳ್ಕೊಡ್ತಾನೆ. ನಿಮಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾನು ಬೆಳೆಸುವಂತಹ ರೀತಿ ನೀತಿ ಯಾವ ರೀತಿ ಇರುತ್ತೆ ಅಂದರೆ, ಒಬ್ಬನು ಏಯ್ ಲೈಟ್ ಬಿಲ್ ಎಷ್ಟು ಬರ್ತಾ ಇದೆ, ಲೈಟ್ ಬಿಲ್ಲು ಗುರುಗಳೇ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಬರುತ್ತೆ. ಮಗನೇ ಹತ್ತು ಸಾವಿರ ರೂಪಾಯಿ ಕಟ್ಕೊಂಬ ಲೈಟ್ ಬಿಲ್, ನೀನು ಬೆಳೆಯೋದು ನಾನು ಹೇಳ್ದಂಗೆ ಕೇಳಬೇಕು, ಮುಚ್ಕೊಂಡು ಬಿಲ್ ಕಟ್ಕೊಂಬ. ಹತ್ತು ಸಾವಿರ ರೂಪಾಯಿ ಹೆಂಗೆ, ಏಯ್ ಹೋಗ ಕಟ್ಕೊಂಬ ಕಟ್ಕೊಂಬ ಅಂದ. ಎಷ್ಟು ಜನ ಅವರ ಕೆಲಸಕ್ಕೆ? ನಾಲ್ಕೈದು ಜನ ಇದ್ದಾರೆ. ಹನ್ನೆರಡು ಜನ ಕೆಲಸಕ್ಕೆ ಇಡ್ಬೇಕು.
ಇಟ್ಟ ಒಂದು ಆರೇಳು ತಿಂಗಳು ಟೈಮ್ ತಗೊಂಡು ಹನ್ನೆರಡು ಜನ ಕೆಲಸಕ್ಕಿಟ್ಟ. ಕೆಲಸಕ್ಕಿಟ್ಟಾದ್ಮೇಲೆ ಒಂದು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಬೇಕು. ಇವಾಗ ನೆಕ್ಸ್ಟ್ ಕೊಟ್ಟಿರೋ ಟಾಸ್ಕ್ ಎರಡು ಸಾವಿರದ ಇಪ್ಪತ್ತೈದು ಇಲ್ಲ ಇಪ್ಪತ್ತಾರು ಕಂಪ್ಲೀಟ್ ಮಾಡ್ತಾರೆ. ಈಗ ಒಂದು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂದ್ರೆ ಅವನು ಎಷ್ಟು ದುಡಿದಿರ್ಬೇಕು, ದುಡಿಬೇಕು, ಅವನು ಎಷ್ಟು ದುಡ್ದಿರ್ಬೇಕು. ಸೊ ಈ ರೀತಿ ನಾವು ಬೆಳೆಯೋದಕ್ಕೆ ಬೇರೆ ಬೇರೆ ಕ್ರಿಯೆಗಳನ್ನು ಮಾಡಬೇಕು, ಉಳಿಯೋದಕ್ಕೆ ಬೇರೆ ಬೇರೆ ಕ್ರಿಯೆಗಳನ್ನು ಮಾಡಬೇಕು, ಅಳಿಯೋದಕ್ಕೆ ಬೇರೆ ಬೇರೆ ಕ್ರಿಯೆಗಳನ್ನು ಮಾಡಬೇಕು. ಬೆಳೆಯೋದು ಬೇರೆ, ಉಳಿಯೋದು ಬೇರೆ, ಅಳಿಯೋದು ಬೇರೆ. ಮನುಷ್ಯ ಏನು ಮಾಡ್ತಾನೆ ಅಂತಂದ್ರೆ ಹೆಚ್ಚಾಗಿ ಬೆಳಿಬೇಕು ಅನ್ನೋ ಆಸೆ ಇದೆ, ಆದರೆ ಅವನು ಬೆಳೆಯೋದಕ್ಕೆ ಹೋಗೋದಿಲ್ಲ, ಉಳಿಯೋದಕ್ಕೆ ಶತಪ್ರಯತ್ನ ಮಾಡ್ತಾ ಇರ್ತಾನೆ. ಅಯ್ಯೋ ಉಳಿಸ್ಕೋಬೇಕಪ್ಪ, ಉಳಿಸ್ಕೋಬೇಕು, ಉಳಿಸ್ಕೋಬೇಕು, ಉಳಿಸ್ ಇದು ಕೈಯಿಂದ ಜಾರೋಗ್ಬಿಡ್ತದೆ, ಅದು ಹೋಗ್ಬಿಡ್ತದೆ, ಇದು ಲಾಸ್ ಆಗ್ಬಿಡ್ತದೆ. ಉಳಿಸ್ಕೊಳ್ಳೋದಕ್ಕೆ ಶತಪ್ರಯತ್ನ ಮಾಡ್ತಾನೆ. ಬೆಳೆಯೋದಕ್ಕೆ ಶತಪ್ರಯತ್ನ ಮಾಡ್ರ ಯಾ ಮುಟ್ಟಾಳ್ರ ಅಂತಂದ್ರೆ ಅದನ್ನ ಮಾಡಲ್ಲ, ಉಳಿಯೋದಕ್ಕೆ ಶತಪ್ರಯತ್ನ ಮಾಡ್ತಾರೆ. ಅದು ಉಳಿದಿದ್ದಾಗ ಏನಾಗ್ತಾರೆ, ಅವ್ರು ನಿಧಾನವಾಗಿ ಅಳಿತಾರೆ. ಆದ್ರಿಂದ ನಾವು ಮಾಡೋ ಎಲ್ಲ ಕೆಲಸಗಳು, ಕ್ರಿಯೆಗಳು, ಕರ್ಮಗಳು ನಮ್ಮನ್ನು ಬೆಳೆಸುತ್ತೆ, ಉಳಿಸುತ್ತೆ, ಇಲ್ಲ ಅಳಿಸುತ್ತೆ. ಅದಕ್ಕೆ ಬೆಳಿಬೇಕು ಅಂತಂದ್ರೆ ನಾವೊಂದಷ್ಟು ಖರ್ಚು ಮಾಡದಿದ್ರೆ ಖಂಡಿತವಾಗ್ಲೂ ಬೆಳೆಯಲ್ಲ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನ ಪಡ್ತಾ, ಏನನ್ನಾದ್ರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದ್ರೂ ಕಳ್ಕೊಳ್ಳೇಬೇಕಾಗ್ತದೆ. ಈಗ ಒಬ್ಬ ಮನುಷ್ಯ, ಒಂದು ಉದಾಹರಣೆಗೆ ಹೇಳ್ತೀನಿ, ಅವನು ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ ದುಡಿತಾನೆ, ಅಷ್ಟಾಗುತ್ತೆ. ಅದರಲ್ಲಿ ಖರ್ಚು ವೆಚ್ಚಗಳೆಲ್ಲ ಕಳೆದು ಏನೋ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಇವನು ರೇಷಿಯೋ ಪ್ರಕಾರ ಅಂದರೆ ಅವನಿಗೆ ಏನೋ ಸಂಬಳ ಹೆಚ್ಚಾಯಿತು, ಒಂದು ವರ್ಷಕ್ಕೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಹೆಚ್ಚಾಯಿತು ಅಂತ ಇಟ್ಕೊಳ್ಳಿ. ಆದರೂ ಹತ್ತು ವರ್ಷದಲ್ಲಿ ಅವನಿಗೆ ಒಂದು ಲಕ್ಷದಿಂದ ಒಂದು ಎರಡೂವರೆ ಲಕ್ಷ ರೂಪಾಯಿ ಆಗಿರಬಹುದು ಅಷ್ಟೆ. ಇನ್ನೂ ಒಂದು ಹತ್ತು ವರ್ಷ ಹಾಗೆ ಕೆಲಸ ಮಾಡ್ಕೊಂಡು ಹೋದ್ರೆ ಎರಡೂವರೆ ಲಕ್ಷ ಆಗಿರ್ಬೋದು. ಆದರೆ ಈಗ ಒಂದು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದ್ರೆ ಹತ್ತು ವರ್ಷ ಆದಮೇಲೆ ಎರಡೂವರೆ ಲಕ್ಷ ಸಂಬಳ ಆದರೂ ಕೂಡ ಈಗಿನ ಸ್ಥಿತಿಗತಿಗಳು ಬೆಲೆ ಎಲ್ಲ ಅದೇ ರೀತಿ ಇರೋದಿಲ್ಲ. ಹತ್ತು ವರ್ಷದ ಲೈಫ್ ಸ್ಟೈಲ್ ಬೇರೆ ಇರ್ತದೆ. ಈಗ ನಾನು ಒಂದು ಲಕ್ಷ ಬೇಕು ಅಂದರೆ ಅವಾಗ ನನಗೆ ಒಂದು ಮೂರು ಲಕ್ಷ ಬೇಕಾಗುತ್ತೆ, ಅದ್ರ ಸಂಬಳ ಬರ್ತಾ ಇರೋದು ಎರಡೂವರೆ, ಎಲ್ಲಿಂದ ಬೆಳೀತಾನೆ? ಬೆಳೆಯಲ್ಲ. ಅದೇ ಅವನಿಗೆ ಬಾರಯ್ಯ ನನ್ನನ್ನು ಪಾರ್ಟ್ನರ್ ಮಾಡ್ಕೊಂಡು, ನಾನು minimum ten percent maximum forty eight percent ಗಂಟ ತುಂಬ ಕಾಂಪ್ಲಿಕೇಟೆಡ್ ಇರುವಂಥ ಕೇಸ್ಗಳು ಇರ್ತವೆ, ಅಂಥವೇನಾದರೂ ಬಂದರೆ forty eight percent minimum maximum ಈಸ್ಕೊಳ್ತೀನಿ, ten percent partner ಮಾಡ್ಕೊ, ಖಂಡಿತವಾಗ್ಲೂ ನೀನು ಹೇಳ್ದಂಗೆ ನಿನ್ನನ್ನು ಬೆಳೆಸೋ ಜವಾಬ್ದಾರಿ ನಾನು ಬೆಳೆಸೇ ಬೆಳೆಸ್ತೀನಿ, ಹೇಳಿದ ಎಲ್ಲ ನಿಯಮಗಳನ್ನು ಚಾಚು ತಪ್ಪದೆ Follow ಮಾಡಿ. ಸೊ ಆ ರೀತಿ ಪಾರ್ಟ್ನರ್ ಮಾಡ್ಕೊಂಡಾಗ ಏನಾಗುತ್ತೆ, ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಯಾರಿಗೂ ಯಾರು ಯಾರಿಗೂ ತಿನ್ನಿಸ್ದೇನೆ ಅವನಾಗ ಅವನು ಹಂಗೆ ರಾಕೆಟ್ ಥರ ಬೆಳೆದ್ಬಿಡೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಇಲ್ಲಿ ಹಂಚಿ ಬಾಳೋದನ್ನು ಕಲಿಬೇಕು. ದೊಡ್ಡವರು ಹೇಳ್ತಾರೆ ಹಂಚಿ ತಿನ್ನು ಅಂತ. ಅದು ಕೇವಲ ಊಟವನ್ನು ಮಾತ್ರ ಅಲ್ಲ, ನಾವು ವ್ಯಾಪಾರದಲ್ಲಿ ಹಂಚಿ ತಿನ್ನೋದನ್ನು ಕಲ್ತ್ಕೊಳ್ಬೇಕು. ಒಬ್ಬ ಒಂದು ದಿನಕ್ಕೆ ಗಂಡ, ಹೆಂಡತಿ, ಮಕ್ಕಳು, ಸೊಸೆ ಕೂಡ ಐದು ಜನ ಜೊತೆಲಿ ಒಂದಿಬ್ಬರನ್ನ ಕೆಲ್ಸಕ್ಕೆ ಇಟ್ಕೊಂಡು ಐದು ಜನ ಕಷ್ಟಪಡ್ತಾರೆ. ಹೆಂಡತಿ ಮನೇಲಿ ಅಡುಗೆನೂ ಮಾಡಬೇಕು, ಫ್ಯಾಕ್ಟ್ರಿಲಿ ಕೆಲಸನೂ ಮಾಡಬೇಕು. ಎಲ್ಲರೂ ಸೇರಿ ಐದು ಜನ ಪ್ಲಸ್ ಎರಡು ಇಬ್ರು ಕೆಲಸದವ್ರು ಸೇರಿ ಒಂದು ದಿನಕ್ಕೆ ಅವರು ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಕಷ್ಟಪಟ್ಟು, ಅಂದರೆ ಒಂದು ಹನ್ನೆರಡು ಗಂಟೆ ಹದಿನೈದು ಗಂಟೆ ಕೆಲಸ ಮಾಡಿ ಅಷ್ಟು ದುಡಿತಾರೆ. ನಾನು ಅಲ್ಲಯ್ಯ, ನೀನು ಏನೇ ತಲೆ ತುಂಬ ತಲೆ ಏನೋ ನಿನ್ ಸಗಣಿ ತುಂಬೈತೇನೋ, ಬೋಸ ತುಂಬೈತೇನೋ ನಿನ್ನ ತಲೆಯಲ್ಲಿ, ಮನೆಯವ್ರನ್ನೆಲ್ಲ ಇಟ್ಕೊಂಡು ನೀನು ಈ ರೀತಿ ಬಿಸ್ನೆಸ್ ಮಾಡೋದಕ್ಕಿಂತ ಒಂದು ಕೆಲಸ ಮಾಡು, ನೀವು ಐದು ಜನ ಮಾಡ್ತಾ ಇದ್ದೀರಲ್ಲ, ನೀನು ನಿನ್ನ ಮಗ ಮಾಡಿ, ಈ ಹೆಣ್ಣು ಮಕ್ಕಳನ್ನ ಬಿಟ್ಬಿಡಿ, ಮೂರು ಜನನ ಕೆಲ್ಸಕ್ಕೆ ಇಟ್ಕೊಳ್ಳಿ, ಐದು ಜನ ಆಯ್ತು ಕೆಲಸಕ್ಕೆ, ಅವ್ರನ್ನ ಫಸ್ಟ್ ಫ್ರೀ ಬಿಟ್ಬಿಡು, ಬಿಟ್ಬಿಟ್ಟು ಮನೆ ಕೆಲಸ ನೋಡಿ ಇದನ್ನ ಮಾಡು. ಅಯ್ಯೋ ಅವ್ರು ಸಂಬಳ ಕೊಡ್ಬೇಕಾಗುತ್ತೆ ಸಂಬಳ ಕೊಡ್ಬೇಕಾಗುತ್ತೆ ಅಂತ ಇವರೇ ಮಾಡ್ತಾವ್ರೆ. ಲೇ ಸಂಬಳ ಕೊಟ್ಟು ನೋಡು, ಒಂದು ಹತ್ತತ್ತು ಸಾವಿರ ರೂಪಾಯಿ, ಐದು ಜನದಿಂದ ಒಂದು ಐವತ್ತು ಸಾವಿರ ರೂಪಾಯಿ, ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಹೋದ್ರು ಅಲ್ಲಿ ಕೊಟ್ಟು ನೋಡು, ನೀನು ಬೆಳಿಲಿಲ್ಲ ಕೇಳು. ಅವ್ರಿಗೆ ಭಯ, ಯಾಕೆಂದ್ರೆ ಇದನ್ನ ಅವರು ಸುಮಾರು ಒಂದು ಏಳು ವರ್ಷದಿಂದ ನಿರಂತರವಾಗಿ Follow ಮಾಡ್ಕೊಂಡು ಬಂದ್ಬಿಟ್ಟವ್ರೆ. ಈಗ ಹೆಂಗಪ್ಪ ಐದು ಜನನ ಕೆಲ್ಸಕ್ಕೆ ಇಟ್ಕೊಳ್ಳೋದು ತುಂಬಾ ಕಷ್ಟ, ಕೊಡಕ್ಕೆ ಬರಲ್ಲ, ಮನ್ಸು ಬರಲ್ಲ. ಕೊನೆಗೆ ಅವ್ರಿಗೆ ಹೇಳಿ ವಾಡ್ದ ಬಡ್ದ ಬೈಸಿ ಅವ್ರನ್ನ ಬಿಟ್ಬಿಟ್ಟು ಒಂದು ಐದು ಜನ ಕೆಲ್ಸಕ್ಕೆ ಇಟ್ಕೊಂಡು, ಯಾವಾಗ ಐದು ಜನ ಕೆಲ್ಸಕ್ಕೆ ಬಂತು ಪ್ರೊಡಕ್ಷನ್ ಹೆಚ್ಚಾಯಿತು. ಒಂದು ದಿನಕ್ಕೆ ಅವರು ಹನ್ನೆರಡು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ದುಡಿಯೋಕ್ಕೆ ಸ್ಟಾರ್ಟ್ ಆದ್ರು. ಅವಾಗ ನಾಲ್ಗೆ ತುದಿಗೆ ಜೇನುತುಪ್ಪದ ರುಚಿ ಹತ್ತಿತು. ಹತ್ತಾದ್ಮೇಲೆ ಆಮೇಲೆ ಅವನು ನೆಕ್ಸ್ಟ್ ಏನ್ ಮಾಡ್ದ, ಗುರುಜಿ ನೀವು ಹೇಳ್ದಂಗೆ ಐದು ಜನ ಮಾಡ್ತಾ ಇದ್ರಿ, ಇವಾಗೆಲ್ಲ ಆರಾಮಾಗಿದೆ, ಏನ್ ಮಾಡ್ಬೇಕು ಗುರುಜಿ? ಹತ್ತು ಜನ ನೀಡು. ಅಯ್ಯೋ ತುಂಬಾ ಕಷ್ಟ ಆಗುತ್ತೆ. ಸರಿ ಏಳು ಜನ ನೀಡಿ, ಯಾವಾಗ್ಲಿ ಏಳು ಜನ ನೀಟ್ಟ ಹದಿನೆಂಟು ಸಾವಿರ ರೂಪಾಯಿ ಆಯ್ತು ಒಂದು ದಿನಕ್ಕೆ. ಹತ್ತು ಜನ ನೀಡು, ಭಯ ಬೀಳ್ಬೇಡ, ಒಂದ್ ಎರಡೇ ತಿಂಗಳು ಮತ್ತೆ ಮೂರು ಜನ ಹತ್ತು ಜನ ಇಟ್ಬಿಟ್ಟ. ಹತ್ತು ಜನ ಇಟ್ಬಿಟ್ಟು ಈಗ ಮಗನ್ನ ಮ್ಯಾನೇಜರ್ ಮಾಡ್ಬಿಟ್ಟವನೆ. ಸೊ ಇವನು ಬಾಸ ಕುಂತ್ಕೊಂಡು ಕೆಲಸ ಮಾಡಲ್ಲ, ಮಾಡಿಸ್ತಾನಷ್ಟೆ, ಎಲ್ಲ ಕ್ಲೀನಾಗಿ ನೋಡ್ತಾನೆ. ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ಅವ್ರಿಗೆ ಲಾಭ ಸಿಗುತ್ತೆ. ಸೊ ಇದು ಬೆಳೆಯುವ ಒಂದು ಹಂತ. ಆ ಬೆಳೆಯೋದಕ್ಕೆ ಧೈರ್ಯ ಕೊಡೋರು ಯಾರು? ಇದನ್ನೇ ಗುರುಬಲ ಅಥವಾ ದೈವಬಲ ಅಂತ ಕರೀತಾರೆ. ಸೊ ದೈವಬಲ ನಿಮ್ಮ ನಂಬಿಕೆ ಮೇಲೆ ಕೆಲಸ ಮಾಡುತ್ತೆ. ಗುರು ಕಿವಿ ಹಿಂಡಿ ಒಂದು ಬೆತ್ತ ತಗೊಂಡು ತೆಗೆದ ಮೇಲೆ ನಾಲ್ಕು ಬಾರಿಸಿ ಕೆಲಸ ಮಾಡಿಸ್ತಾನೆ. ನಾನು ಸ್ವಲ್ಪ ಹೊರಟ, ನನಗೆ ಆ ಥರ ಎಲ್ಲ ಸಾಫ್ಟಾಗೆಲ್ಲ ಮಾತಾಡಿ ಅಯ್ಯೋ ಹೌದಪ್ಪ ಹೋಗ್ಲಿ ಬಿಟ್ಬಿಡೆ ಆ ಥರ ಎಲ್ಲ ಹೇಳಲ್ಲ. ವಾಡ್ದು ಬಡ್ದು ಹೆಂಗೋ ಒಟ್ಟಿನಲ್ಲಿ ಟಾರ್ಗೆಟ್ ರೀಚ್ ಆಗ್ಬೇಕಷ್ಟೆ, ಟಾಸ್ಕ್ ಮಾಸ್ಟರ್. ಸೊ ಸ್ವಲ್ಪ ಹಾರ್ಡಾಗಿದ್ದರೆ ಬೆಳೀತಾರೆ. ನಾನು ಅವ್ರನ್ನ ಬೆಳೆಸೋದಕ್ಕೋಸ್ಕರ ಹಾರ್ಡಾಗಿದ್ದೀನಿ ಅಷ್ಟೇ, ಅವ್ರನ್ನ ಅಳಿಸೋದಕ್ಕೋಸ್ಕರ ಅಲ್ಲ, ಬೆಳೆಸೋದಕ್ಕೋಸ್ಕರ. ಟಾರ್ಗೆಟ್ ರೀಚ್ ಮಾಡೋ ಮಗನೇ ನೀನು ಬೆಳಿಬೇಕು. ಒಂದು ಏನಾದರೂ ಸೈಟ್ ತಗೊಂಡಿಲ್ಲ ನಿನ್ಗೈತೆ, ಹಬ್ಬ ಐತೆ, ನೀನು ಏನೋ ಮನೆ ಕಟ್ಟಲಿಲ್ಲ ಐತೆ.
ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾನೆ, ಒಂದು ಮನೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ. ನನ್ನ ಹತ್ರ ಬಂದು ಮೂರು ವರ್ಷಕ್ಕೆ ಗೃಹ ಪ್ರವೇಶ ಮಾಡ, ಕಟ್ಟಿರೋ ಮನೆ ತಗೊಂಡ ಗೃಹ ಪ್ರವೇಶ ಮಾಡ. ರೀಸನ್ ಏನು? ಸೊ ಹನ್ನೆರಡು ವರ್ಷದಿಂದ ಯಾಕಾಗ್ಲಿಲ್ಲ? ಅವ್ನಿಗೆ ಯಾರು ಕಿವಿ ಹಿಂಡೋರಿಲ್ಲ, ತಿಗದ ಮೇಲೆ ಬಾರಿಸೋರಿಲ್ಲ, ಒಳಸುಂಡಿ ಹಿಡಿತಾರೆ ಚಿಕ್ಕದ್ರಲ್ಲಿ. ಇವಾಗ ಯಾರು ಹಿಡಿಯಲ್ಲ, ತೊಟ್ಟೆ ಸಂದಿಲ್ಲ ಹಾಕ್ಬಿಟ್ಟು ಹಿಂಗೆ ಹಿಂಡ್ಬಿಡೋರು, ಹಿಂಗೆ ಅಲ್ಲಿ ರಕ್ತ ಎಪ್ಪಗಟ್ಬಿಡೋದು. ಒಳಸುಂಡಿ ಅಂದ್ರೆ ನಾನೇನು ಒಳಸುಂಡಿ ಹಿಡಿತೀನಿ ಕಿವಿ ಹಿಂಡ್ತೀನಿ ಅಂತಲ್ಲ, ಒಡೆದು ಒಡೆದು ಟಾಸ್ಕನ್ನು ಮಾಡಿಸ್ತೀನಿ. ಮಾಡಿಸ್ದಾಗ ಬರ್ತಾರೆ. ಯಾರ್ಯಾರು ಬೆಳಿಬೇಕು ಅಂತಿದ್ದೀರ ಖಂಡಿತವಾಗ್ಲೂ ಬನ್ನಿ. ನಾನು ಕೆಲಸ ಮಾಡೋದು ಈ ರೀತಿ ಕೆಲವೊಂದೆಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಆದ್ರೆ ಅದಕ್ಕೆಲ್ಲ ನಾನು ಪರ್ಸೆಂಟೇಜೆಲ್ಲ ಮಾಡೋದು ಖಂಡಿತವಾಗ್ಲೂ ಮಿನಿಮಮ್ ಟೆನ್ ಪರ್ಸೆಂಟ್ ಕೊಡೋಕೆ ರೆಡಿ ಇದ್ದರೆ ಖಂಡಿತವಾಗ್ಲೂ ಬನ್ನಿ. ನಾನು ನಿಮಗೆ ಗ್ಯಾರಂಟಿ ಟಾಸ್ಕ್ ಕೊಟ್ಟೇ ಕೊಡ್ತೀನಿ, ಅದನ್ನು ರೀಚ್ ಮಾಡೇ ಮಾಡಿಸ್ತೀನಿ. ನಾನು ಹೇಳಿದ್ದನ್ನು ಮಾಡಿಸ್ಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಬಂದಂಥವ್ರು ನಿಮಗೆ ಸತ್ಯ ಬಿಟ್ಟರು ಪಥ್ಯ ಬಿಡಬಾರ್ದು. ಈ ಬೆಳೆಯ ಬೆಳವಣಿಗೆ ಆಗೋದಕ್ಕೆ ಅದಕ್ಕೆ ಬೇರೆ ರೂಟು, ಧರ್ಮ ಕಾಪಾಡೋಕ್ಕೆ ಬೇರೆ ರೂಟು, ನಾವು ಧ್ಯಾನ ಮಾಡೋಕ್ಕೆ ಬೇರೆ ರೂಟು, ಎಲ್ಲವನ್ನ ಮನುಷ್ಯ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾನೆ. ಇದನ್ನು ಇದನ್ನು ಮಿಕ್ಸ್ ಮಾಡ್ಬಿಟ್ಟು ಅಯ್ಯೋ ಅವ್ರು ನೋಡಿದ್ರೆ ಹಂಗಂತಾರೆ, ಇವ್ರು ನೋಡಿದ್ರೆ ಹಿಂಗಂತಾರೆ, ಇವ್ರು ನೋಡಿದ್ರೆ ಹಂಗಂತಾರೆ, ಅವೆಲ್ಲ ಬಿಟ್ಬಿಡಿ, ಅವೆಲ್ಲ ಅವ ಅನಾವಶ್ಯಕ. ನೇರವಾಗಿ ಬಂದು ಮೊದಲು ಭೇಟಿ ಮಾಡಿ. ಕೆಲವೊಂದು ಮೂಲ ಈ ಮನೆ ಕಟ್ಟೋಕ್ಕಿಂತ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಗೃಹ ಪ್ರವೇಶ ಮಾಡಿಸ್ತಾರೆ. ಮಾಡಿಸಿದ ನಂತರ ಆ ಮನೆಗೆ ಹೋಗಿ ಎಲ್ಲರೂ ವಾಸವಾಗಿರ್ತಾರೆ. ಪಾಯ ತೆಗಿಬೇಕಂದ್ರೆ ಮನೆ ಕಟ್ಟೋಕ್ಕಿಂತ ಮುಂಚೆ ಗುದ್ಲಿ ಪೂಜೆ ಮಾಡಿಸ್ತಾರೆ. ಸೊ ಅಲ್ಲಿ ಏನೋ ಒಂದು ಶುರು ಮಾಡಿ ಆ ನಂತರ ಕೆಲಸಗಳನ್ನು ಮಾಡ್ತಾರೆ. ನಾವು ಅಂಗಡಿ ಓಪನ್ ಮಾಡಬೇಕು, ಇನಾಗ್ರೇಷನ್ ಅಂತ ಮಾಡ್ತೀವಿ. ಸೊ ಇನಾಗ್ರೇಷನ್ ಮಾಡಿ ಆಮೇಲೆ ಅಲ್ಲಿ ವ್ಯಾಪಾರ ಸ್ಥಳವನ್ನು ನಾವು ಅದ್ಭುತವಾಗಿ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅದೇ ಥರ ಮೊದಲು ನೀವು ನನ್ನನ್ನು ಬಂದು ಭೇಟಿಯಾಗಿ ನೇರವಾಗಿ, ಮತ್ತೆ ತಿರ್ಗಾ ಫೋನ್ ಕಾಲಲ್ಲೆಲ್ಲ ಕೇಳಿ ನನಗೆ ಹಿಂಗೆ ಪಾರ್ಟ್ನರ್ ಮಾಡ್ಕೊಳ್ಳಿ ಬರ್ತೀನಿ ಹಂಗಲ್ಲ. ಒಂದು ಸಲ ಬನ್ನಿ, ಬಂದಾದಮೇಲೆ ಆಮೇಲೆ ನಾನು ನಿಮಗೆ ಏನು ಎತ್ತ ಅಂತ ಹೇಳ್ತೀನಿ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಈ ರೀತಿ ನೀವು ಏನೇ ಟಾರ್ಗೆಟ್ ಇರಲಿ, ನಿಮ್ಮ ಯಶಸ್ಸು ಕೀರ್ತಿ ಗಳಿಸ್ಬೇಕಾ ಅದಕ್ಕೂ ಸಹಾಯ ಮಾಡ್ತೀನಿ, ಗುರಿ ಸಾಧನೆ ಮಾಡಬೇಕಾ ಅದಕ್ಕೂ ಸಹಾಯ ಮಾಡ್ತೀನಿ, ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾ ಸಹಾಯ ಮಾಡ್ತೀನಿ. ನೀವು ಸೈಟ್ ತಗೊಬೇಕಾ, ಮನೆ ತಗೊಬೇಕಾ, ಜಮೀನು ತಗೊಳ್ಬೇಕಾ, ನಿಮ್ಗೆ ಎಷ್ಟು ದುಡ್ಡು ಮಾಡ್ಬೇಕು ನೀವು, ಆ ದುಡ್ಡಲ್ಲಿ ಮಿನಿಮಮ್ ಹಂತಗಳನ್ನು ಮಾಡ್ತೀವಿ. ಇದು ಮೊದಲನೇ ಹಂತ, ಎರಡು ಮಿನಿಮಮ್ ಏಳು ಹಂತಗಳಿರ್ತವೆ, ಮ್ಯಾಕ್ಸಿಮಮ್ ಕೆಲವರಿಗೆ ಇಪ್ಪತ್ತೊಂದು ಹಂತ. ಈ ಮೂರೊಂದು ಮಗ್ಗಿನ ನೀವು ಮಲ್ಟಿಪ್ಲೈ ಮಾಡ್ಕೊಂಡು ಹೋಗ್ಬಿಡಿ, ಗೊತ್ತಾಗಬೇಕು. ಬಟ್ ಏಳು ಹಂತಗಳಿದ್ದೇ ಇರುತ್ತೆ. ಆ ಏಳು ಹಂತಗಳಲ್ಲಿ ಖಂಡಿತವಾಗ್ಲೂ ನೀವು ಅಲ್ಲಿ ಹೋಗಿ ರೀಚ್ ಆಗ್ತೀರಾ. ಆ ರೀಚ್ ಆಗೋದಕ್ಕೆ ಹೇಳಿದ್ದ ನಿಯಮಗಳನ್ನು ಫಾಲೋ ಮಾಡಿದ್ರೆ ಚಾಚು ತಪ್ಪದೆ ಅದ್ಭುತವಾಗಿ ಬರಬಹುದು. ಸೊ ಆದ್ದರಿಂದ ಯಾರಿಗೆ ಯಾವುದೇ ಸಮಸ್ಯೆಗಳಿದ್ರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪರಿಹಾರ ಖಚಿತವಾಗಿ ಕೊಟ್ಟೆ ಕೊಡ್ತೀನಿ. ನಿಮ್ಮ ಟಾಸ್ಕನ್ನು ರೀಚ್ ಮಾಡೋದಕ್ಕೆ ನಿರಂತರವಾದ ಮಾರ್ಗದರ್ಶನ, ಬೆಂಬಲ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ, ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ.
ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ನಮ್ಮ ವಾಟ್ಸಪ್ ನಂಬರ್ಗೆ ಕಾಮೆಂಟ್ ಕೂಡ ಮಾಡಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನಮ್ಮ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ.